ನಿಮ್ಮ ಮಾತೃಭಾಷೆ ಕನ್ನಡ ಅಲ್ಲ, ಉರ್ದು ಅಲ್ವಾ?
ಹೌದು.
ಯಾಕೆ ಅಂದರೆ ಜನಗಳೇ ತಿಳ್ಕೊಳ್ಳಿ, ನಮ್ಮ ಜೊತೆ ಎಷ್ಟೋ ಜನ ಸೀರಿಯಲಲ್ಲಿ ಮಾಡ್ತಾರೆ, ಮುನ್ನತವಕ್ಕೆ ಕನ್ನಡವೇ ನೆಟ್ಟಗೆ ಮಾತಾಡಕ್ಕೆ ಬರಲ್ಲ. ಇವರು ಮಾತೃಭಾಷೆ ಉರ್ದು ಆಗಿದ್ರು ರೋಮ ಅಂತ ಹೇಳ್ತಾರೆ, ಕನ್ನಡ ಪದನ ಉಪಯೋಗಿಸ್ತಾರೆ. ಇದಕ್ಕೆ ನಾವು ನಿಜವಾಗ್ಲೂ ತಲೆಬಾಗಬೇಕು. ಈಗಿನ ಹಾಡುಗಳಿಗೆ ಫೌಂಡೇಶನ್ ಇರಲ್ಲ, ರಾಗೆಲ್ಲ ಅಂದ್ಬಿಡ್ತವೆ ಏನೋ. ನಿಮಗೆ ಕಿರ್ಚುವಂಥ ಹಾಡುಗಳು ಉಳ್ಕೊಳ್ಳಲ್ಲ, ತಲೆ ಆಡಿಸುವಂಥ ಹಾಡುಗಳು ಉಳ್ಕೊಳ್ಳಲ್ಲ. ಎಂಥ ಹಾಡುಗಳು ಗೊತ್ತಾ ಉಳ್ಕೊಳ್ಳೋದು? ನಿಜವಾಗ್ಲೂ ನೀವು ಒಬ್ಬರೇ ಇದ್ದಾಗಲೂ ಆ ಹಾಡನ್ನು ನೀವು ಹಾಡಬೇಕು.
ಮೊದಲು ನಿಮ್ಮ ಈ ಒಂದು ದೊಡ್ಡತನಕ್ಕೆ ನಮ್ಮ ನಾವು ಕೂಡ ನಮಸ್ಕರಿಸ್ತೀವಿ. ಸೊ ಒಂದು ಸರ್ ನಮಗೆ ಬೇಕಾಗಿರೋದು
ಏನು ದೊಡ್ಡತನ ಅಂದರೆ, ನಾನೇನು ದೊಡ್ಡವನಲ್ಲ, ನಾನು ನಮ್ಮ ಅಪ್ಪನಿಂದ ಕಲ್ತಿದ್ದು. ನಮ್ಮಪ್ಪನಿಂದ ಈಗ ನಿಮ್ಮ ತಂದೆಯವರು ನಿಮ್ಮ ತಂದೆ ತೊಡೆ ಮೇಲೆ ಕೂಡಿಸ್ಕೊಂಡು ಅವ್ರ ಬಗ್ಗೆ ಹೇಳ್ತಿದ್ರು ಅಂತ ನೀವು ಹೇಳಿದ್ರಿ. ನಮ್ಮಪ್ಪ ನಮಗೆ ಏನು ತಿದ್ದಿದ್ರು ಅಥವಾ ನಮ್ಮ ಸ್ಕೂಲಲ್ಲಿ ಏನು ತಿದ್ದಿದ್ರು ಅದನ್ನು ಕಲಿತು ನಾನು ನಿಮಗೆ ಹೇಳ್ತಾ ಇದ್ದೀನಿ. ಇಲ್ಲಿ ದೊಡ್ಡವರು ಚಿಕ್ಕವರು ಅನ್ನೋ ಪ್ರಶ್ನೆನೇ ಬರಲ್ಲ.
ವೀಕ್ಷಕರೇ, ಕನ್ನಡ ಚಿತ್ರರಂಗದಲ್ಲಿ ತನ್ನದೇ ಆದಂತಹ ಛಾಪು ಮೂಡಿಸಿದಂತಹ ಚಾಮಯ್ಯ ಮೇಷ್ಟ್ರು ಅಂತ ಅಂದ್ರೆ ನಿಮ್ಗೆಲ್ಲ ಗೊತ್ತಾಗಿರುತ್ತೆ. ಈಗಲೂ ಕೂಡ ಅವರ ಹೆಸರು ಅಜರಾಮರವಾಗಿ ಉಳಿದಿರುವಂತದ್ದು. ಸೊ ನಾನು ಮೈಸೂರಲ್ಲಿ ಆ ಕೆ ಎಸ್ ಅಶ್ವಥ್ ನಾರಾಯಣ್ ಅಂತ ಅವರ ಹೆಸರಾಗಿರ್ತದೆ. ಅವ್ರಿಗೆ ಚಾಮಯ್ಯ ಮೇಷ್ಟ್ರು ಅಂತ ಅಂದ್ರೆ ಎಲ್ರಿಗೂ ಗೊತ್ತಾಗುತ್ತೆ. ಸೊ ಅವ್ರ ಮನೆ ಒಳಗೆ ಹೋಗುವಂತ ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀನಿ. ಬನ್ನಿ, ಅವ್ರ ಮಗ ಆ ಮನೆ ಒಳಗಿದ್ದಾರೆ. ಅಶ್ವಥ್ ಅವರು ಬಾಳಿ ಬದುಕಿದ ಮನೆ ಇದು, ಮೈಸೂರಲ್ಲಿ ಇರುವಂತದ್ದು. ಸೊ ನಾನು ಇಲ್ಲಿ ಬಂದಿರುವಂತದ್ದು. ಸೊ ಬನ್ನಿ ಒಳಗೋಗೋಣ, ಅಶ್ವಥ್ ಸರ್ ಚಾಮಯ್ಯ ಮೇಷ್ಟ್ರು ಅವರ ಮನೆ ಹೇಗಿದೆ ಅಂತ ನೋಡೋಣ. ಎಸ್, ನೋಡಿ, ಇವರೇ ನಮ್ಮ ಚಾಮಯ್ಯ ಮೇಷ್ಟ್ರು.
ನಾವು ಹೇಳುವಂಥ ಮಾತು.
ಚಾಮಯ್ಯ ಮೇಷ್ಟ್ರು ಅವರು ಹಿರಿಯ ಕಲಾವಿದರು. ಇಡೀ ರಾಜ್ಯದ ಜನ ನಮ್ಮ ಕನ್ನಡ ಚಿತ್ರರಂಗ ಎಲ್ಲಿವರೆಗೂ ಉಳಿಯುತ್ತೋ ಅಲ್ಲಿವರೆಗೂ ಕೂಡ ಇವ್ರ ಹೆಸರು ಅಜರಾಮರವಾಗಿ ಉಳ್ಕೊಂಡಿರುವಂಥದ್ದು. ಸೊ ನಾನು ಈ ಮನೆಗೆ ಬಂದಿರುವಂಥದ್ದು ಪುಣ್ಯ ಅಂತ ಹೇಳ್ಬೋದು. ಯಾಕಪ್ಪ ಅಂತಂದ್ರೆ ನಮ್ಮ ಚಿಕ್ಕ ವಯಸ್ಸಲ್ಲಿ ನಮ್ಮ ತಂದೆ ನನ್ನ ಕೂರಿಸ್ಕೊಂಡು ಆ ಚಾಮಯ್ಯ ಮೇಷ್ಟ್ರು ಅವರ ಚಿತ್ರಗಳನ್ನ ತೋರಿಸ್ತಾ ಇದ್ರು. ಸೊ ಈಗಲೂ ನಾನು ಅವ್ರ ಮನೆಗಿರುವಂಥದ್ದು ಬಹಳ ಅದ್ಭುತವಾದಂತಹ ಅನುಭವ ಅಂತಾನೆ ಹೇಳ್ಬೋದು. ಸೊ ಬನ್ನಿ, ನಾನು ಆ ನಮ್ ಜೊತೆ ಚಾಮಯ್ಯ ಮೇಷ್ಟ್ರು ಅವರ ಮುದ್ದಿನ ಮಗ ಅಂತಾನೆ ಹೇಳ್ಬೋದು. ಇವರು ಕೂಡ ಕಲಾವಿದ್ರು. ಸೊ ನೋಡ್ಬೋದು ಎಷ್ಟು ನ್ಯಾಚುರಲ್ ಆಗಿದ್ದಾರೆ ಅಂತಂದ್ರೆ ಬಹಳ ಅದ್ಭುತವಾದಂತಹ, ನನಗೆ ಮಾತೇ ಬರ್ತಾ ಇಲ್ಲ. ಯಾಕಪ್ಪ ಅಂತಂದ್ರೆ ನೋಡಿ, ಒಂದು ಬ್ಲಡ್ ಅಲ್ಲಿ ಅಂತಹ ಹಿರಿಯ ಕಲಾವಿದರ ಮಗ, ಇವರು ಕೂಡ ಕಲಾವಿದರು, ಇವರು ಕೂಡ ಕರ್ನಾಟಕ ಚಿತ್ರರಂಗದಲ್ಲಿ ಸದ್ದು ಮಾಡಿದಂಥವ್ರು. ಸೊ ರವಿಶಂಕರ್ ಸರ್ ಜೊತೆ ನಾನಿದ್ದೀನಿ, ಮಾತಾಡ್ತಾ ಇದ್ದೀನಿ. ಸೊ ಊಟ ಮಾಡ್ತಾ ಮಾಡ್ತಾ ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ಕಾರ.
ನಮಸ್ಕಾರ
ಸರ್. ನಮ್ಮ ತಂದೆಯವರು ನನ್ನ ತೊಡೆ ಮೇಲೆ ಕುಂಡ್ರಿಸ್ಕೊಂಡು ಸಿನಿಮಾ ತೋರಿಸೋರು, ನಿಮ್ ತಂದೆಯವರು.
ಹ್ಮ್
ಆ ಅನುಭವ ಈಗಲೂ ಕೂಡ ನನಗಿದೆ. ಈಗಲೂ ಕೂಡ ನಾಗರಹಾವು ಸಿನಿಮಾದಲ್ಲಿ ಏ ರಾಮಾಚಾರಿ ಅನ್ನೋ ಒಂದು ಪದ ನನ್ನ ಕಿವಿಲಿದೆ ಸರ್.
ಬಹಳ ಅದ್ಭುತ ಅರ್ಥಪೂರ್ಣವಾದಂತಹ ಸಿನಿಮಾ ಕೊಟ್ಟಂಥವ್ರು ನಿಮ್ಮ ತಂದೆಯವರು ಸರ್. ಈಗಲೂ ಕೂಡ ಇದೆ. ನಾನು ನಿಜವಾಗ್ಲೂ ನೋಡಿ ನನ್ನ ರೋಮಗಳೆಲ್ಲ ಶಾಕ್ ಆಗ್ತಿದ್ದೋ ನಿಮ್ಮ ಮನೇಲಿ ನಾನು ಬಂದಿದ್ದೀನಿ ಅಂತಂದ್ರೆ. ಸೊ ಹೇಗಿದೆ ಸರ್ ಅನುಭವ ಅಪ್ಪಾಜಿ ಬಗ್ಗೆ ಹೇಳೋದಾದ್ರೆ?
ನಾನು ನಿಮ್ಮ ಮೂಲಕ ಒಂದು ಸಂದೇಶ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ ಈಗ.
Yes sir,
ತಪ್ಪು ತಿಳ್ಕೊಲ್ವಾ?
ಹೇಳಿ ಸರ್.
ನಿಮ್ಮ ಮಾತೃಭಾಷೆ ಯಾವುದು?
Kannada sir.
Basically ನೀವು ಯಾವರು?
Sira sir.
ನಿಮ್ಮ ಪೂರ್ತಿ ಹೆಸರೇನು?
Harshad Hussain sir.
Harshad Hussain.
Hussain ಹಾಂ
ನಿಮ್ಮ ಮಾತೃಭಾಷೆ ಕನ್ನಡ ಅಲ್ಲ, ಉರ್ದು ಅಲ್ವಾ?
ಹಾಂ ಹೌದು
ಯಾಕೆ ಅಂದರೆ ಜನಗಳೇ ತಿಳ್ಕೊಳ್ಳಿ, ನಮ್ಮ ಜೊತೆ ಎಷ್ಟೋ ಜನ ಸೀರಿಯಲಲ್ಲಿ ಮಾಡ್ತಾರೆ, ಮುನ್ನತವಕ್ಕೆ ಕನ್ನಡವೇ ನೆಟ್ಟಗೆ ಮಾತಾಡಕ್ಕೆ ಬರಲ್ಲ. ಇವರು ಮಾತೃಭಾಷೆ ಉರ್ದು ಆಗಿದ್ರು ರೋಮ ಅಂತ ಹೇಳ್ತಾರೆ, ಕನ್ನಡ ಪದನ ಉಪಯೋಗಿಸ್ತಾರೆ. ಇದಕ್ಕೆ ನಾವು ನಿಜವಾಗ್ಲೂ ತಲೆಬಾಗಬೇಕು, ಕನ್ನಡ ಕಲ್ತ್ಕೋಬೇಕು. ಅಂದ್ರೆ ನಾ ಹೇಳ್ತಾ ಇರೋದೇನು, ಪ್ರತಿಯೊಬ್ಬ ಕರ್ನಾಟಕದಲ್ಲಿರೋ ವ್ಯಕ್ತಿನೂ ಕನ್ನಡನ ಬಳಸೋದು ಕಲ್ತ್ಕೋಬೇಕು, ಕನ್ನಡ ಪದಗಳನ್ನ ಹೇಳೋದು, ಉಚ್ಚಾರಣೆ ಮಾಡೋದು ಕಲ್ತ್ಕೋಬೇಕು. ಹಾಗಿದ್ದಾಗ ನಾವು ಒಂದು ಮೀಡಿಯಾ ಮಾಧ್ಯಮದಲ್ಲಿರ್ತೀವಿ, ನಾವೇ ಸರಿಯಾಗಿ ಕನ್ನಡ ಮಾತಾಡಲಿಲ್ಲ ಅಥವಾ ನಾವೇ ಸರಿಯಾಗಿ ಕನ್ನಡದಲ್ಲಿ ಹೇಳಲಿಲ್ಲ ಅಂದರೆ, ಇವರೊಂದು ಹೇಳ್ತಾರೆ ಬಿಠಾಕಿ ಅಂತ, ನಾನು ಬಿಸಾಕಿ ಅಂತೀನಿ. ಯಾವ್ದು ಕರೆಕ್ಟು? ಬಿಸಾಕು, ಬಿಸಾಡು, ಬಿಸಾಡು ಇಂದ ಬಂದಿರತಕ್ಕಂಥದ್ದು ಬಿಸಾಕಿ ಅನ್ನೋದು ಒಂದು ಪ್ಲೂರಲ್ ಅಂತ ಹೇಳ್ತಿಲ್ಲ, ಬಹುವಚನ ಅಂತೀವಲ್ಲ, ಹಾಗೆ ಬಿಸಾಕಿ ಅನ್ನೋದು. ಹಾಗಾಗಿ ಕನ್ನಡನ ಕಲಿತು ಇಷ್ಟು ಚೆನ್ನಾಗಿ ಅಥವಾ ಕನ್ನಡನ ಮಾತಾಡುವಂತಹ ಇಂಥವ್ರಿಗೆ ನಾವು ನಿಜವಾಗ್ಲೂ ತಲೆ ಬಾಗಬೇಕು. ದಯವಿಟ್ಟು ಇದನ್ನು ಎಲ್ಲರೂ ಬೇರೆಯವರು ನೋಡಿ ಕೇಳಿ ಕಲೀರಿ. ಈಗ ಇವರು ನನ್ನ ಅನುಭವ ಕೇಳ್ತಾ ಇದ್ದಾರೆ.
ಸರ್, ಮೊದಲು ನಿಮ್ಮ ಈ ಒಂದು ದೊಡ್ಡತನಕ್ಕೆ ನಮ್ಮ ನಾವು ಕೂಡ ನಮಸ್ಕರಿಸ್ತೀವಿ. ಸೊ ಒಂದು ಸರ್ ನಮಗೆ ಬೇಕಾಗಿರೋದು
ಏನು ದೊಡ್ಡತನ ಅಂದರೆ?
ಈ ಹುಡುಕಿ ಹೇಳ್ತಿರಲ್ಲ ಸರ್, ಇದು ಹೀಗೇನೆ ಅಂತ, ಅದು ತುಂಬಾ ಖುಷಿ ಆಯ್ತು ಸರ್.
ಅದು ಸರಿ, ನಾನೇನು ದೊಡ್ಡವನಲ್ಲ, ನಾನು ನಮ್ಮ ಅಪ್ಪನಿಂದ ಕಲ್ತಿದ್ದು. ನಮ್ಮ ಅಪ್ಪನಿಂದ ಈಗ ನಿಮ್ಮ ತಂದೆಯವರು ನಿಮ್ಮ ತಂದೆ ತೊಡೆ ಮೇಲೆ ಕೂಡಿಸ್ಕೊಂಡು ಅವ್ರ ಬಗ್ಗೆ ಹೇಳ್ತಿದ್ರು ಅಂತ ನೀವು ಹೇಳಿದ್ರಿ. ನಮ್ಮಪ್ಪ ನಮಗೆ ಏನು ತಿದ್ದಿದ್ರು ಅಥವಾ ನಮ್ಮ ಸ್ಕೂಲಲ್ಲಿ ಏನು ತಿದ್ದಿದ್ರು ಅದನ್ನು ಕಲಿತು ನಾನು ನಿಮಗೆ ಹೇಳ್ತಾ ಇದ್ದೀನಿ. ಇಲ್ಲಿ ದೊಡ್ಡವರು ಚಿಕ್ಕವರು ಅನ್ನೋ ಪ್ರಶ್ನೆನೇ ಬರಲ್ಲ ಅರ್ಜುನ್. ಏನು ಗೊತ್ತಾ, ಗೊತ್ತು, ನಾನು ಸಿಂಪಲ್ಲಾಗಿ ಹೇಳ್ತೀನಿ. ಈಗ ನಮ್ಮನ್ನು ನೋಡಿ ಕೆಲವರು ಎದ್ದು ನಿಂತ್ಕೋತಾರೆ, ಅಥವಾ ತಲೆ ಬಾಗ್ಬೋದು, ಅಥವಾ ಕಾಲು ಮುಟ್ಟು ನಮಸ್ಕಾರ ಮಾಡ್ಬೋದು. ಆದರೆ ನಾವೆಲ್ಲ ಭೂಮಿ ಮೇಲೆ ತಾನೇ ಇರೋದು.
ಹೌದು
ಭೂಮಿ ಬಿಟ್ಟು ಯಾರು ಮೇಲಕ್ಕೆ ಹೋಗೋಕ್ಕಾಗಲ್ಲ, ಅಥವಾ ಭೂಮಿ ಒಳಗೋಗಿ ಯಾರು ಮಾಡೋಕ್ಕಾಗಲ್ಲ. ಸೊ ನಾವೆಲ್ಲ ಒಂದೇ ಅನ್ನೋದಕ್ಕೆ ಪರಮಾತ್ಮ ಕೊಟ್ಟಿರೋ ಒಂದು ಎಕ್ಸಾಂಪಲ್ ಅದು, ಉದಾಹರಣೆ. ನಾವೆಲ್ಲ ಭೂಮಿ ಮೇಲೆ ಇರೋದು. ಅದಕ್ಕೋಸ್ಕರ ನಾನು ಹೀಗೆ ಇರಬೇಕು, ಹೀಗಿದ್ದರೆ ನಮಗೆ ಒಂದು ಅನುಕೂಲ, ನನ್ನ ಫ್ರೀಡಮ್ ನನಗಿರುತ್ತೆ. ನೋಡಿ, ನೀವು ಎಷ್ಟು ಪ್ರೀತಿಯಿಂದ ಮಾತಾಡಿಸ್ತೀರಾ ಅಲ್ವಾ?
ಹೌದು
ಪ್ರೀತಿ ಮುಖ್ಯ ಕಣ್ರಿ, ಜನನ ಸಂಪಾದನೆ ಮಾಡೋದು ಮುಖ್ಯ. ನಾನು ಕಾಲ್ ಮೇಲೆ ಕಾಲು ಹಾಕೊಳ್ಳೋದು ಕಾಲು ನೋವಾದಾಗ ಅಲ್ವಾ? ನಾನು ಯಾರು ಅಂತ ತೋರ್ಸೋದಕ್ಕೆ ಕಾಲ್ ಮೇಲೆ ಕಾಲಲ್ಲ. ಈಗ ನಾನು ಆ್ಯಕ್ಟ್ ಮಾಡ್ಬೇಕಾ, ಕಾಲ್ ಮೇಲೆ ಕಾಲು ಹಾಕೊಂಡು ಅವಾಗ ಮಾಡೋಣ. ಇಲ್ಲಿ ನೀವು ನಮ್ಮಂತೆ, ನಾನು ನಿಮ್ಮಂತೆ, ನಾನೊಬ್ಬ ಸಾಮಾನ್ಯ. ನೀವು
ಸರ್, ಬಹಳಷ್ಟು ಜೀವನನ ಪ್ರಪಂಚವನ್ನ ನೋಡಿದವ್ರು ನೀವು, ಅಂತ ಮೇರು ನಟ ತಂದೆಯ ಜೊತೆ ಬದುಕಿ ಬಾಳ್ದವ್ರು. ಸೊ ಇದೇ ಮನೆ ಅಶ್ವಥ್ ಸರ್ದು ಕೂಡ. ಸೊ ನನ್ಗೊಂದು ಒಂದು ಪ್ರಶ್ನೆ ಕಾಡ್ತಿದೆ ಸರ್, ನಿಮ್ಮ ತಂದೆಯವ್ರ ಕಾಲದಲ್ಲೂ ಮತ್ತೆ ನೀವು ಸಿನಿಮಾ ಮಾಡಕ್ ಪ್ರಾರಂಭ ಮಾಡಿದಂತ ಸಂದರ್ಭದಲ್ಲಿ ಇದ್ದಂತ ಕನ್ನಡ ಚಿತ್ರರಂಗ, ಈಗಾಗಿರೋ ಕನ್ನಡ ಚಿತ್ರರಂಗ.
ನಾ ಹೇಳಿದ್ರೆ ನನ್ನೇ ಬೈತಾರೆ. ಈಗ ಒಂದು ಒಂದು ಸಣ್ಣ ಎಕ್ಸಾಂಪಲ್ ಹೇಳ್ಬಿಡ್ತೀನಿ, ನಿಮಗೆ ಅರ್ಥ ಆಗುತ್ತೆ.
ಎಸ್,
ಆವಾಗ ಶ್ರೇಷ್ಠವಾದ ದಿವಸಗಳು, ಸುವರ್ಣ ದಿನಗಳು ಅಂತ ನಾವೇನು ಹೇಳ್ತೀವಿ, ಗೋಲ್ಡನ್ ಏಜ್ ಅಂತ ಹೇಳ್ತೀವಿಲ್ಲ ಅದು. ಇವತ್ತಿಗೂ ನೀವು ಯಾವ್ದಾರ ಸಿಂಗಿಂಗ್ ಕಾಂಪಿಟೇಷನ್ಗೆ ಹೋಗ್ರಿ, ಹಳೆ ಹಾಡೇ ಹಾಡ್ತಾರೆ.
ಹಾ, ಹೌದು
ಅದು ನೀವು ಹಿಂದಿಲಿ ಬೇಕಾದ್ರೆ ತಗೊಳ್ಳಿ, ಹಳೆ ಹಾಡೇ ಹಾಡ್ತಾರೆ.
ಹೌದು ಸರ್, ಆಯ್ಕೆ ಆಗೋವರೆಗೂ ಹಳೆ ಹಾಡೆ ಹಾಡ್ತಾರೆ ಸರ್. ಹ್ಮ್
ಈಗ ನಾವು ಅಂದರೆ ಸತ್ವ ಅಂದರೆ ಒಂದು ಬೇಸ್ ಇರಬೇಕು, ಫೌಂಡೇಶನ್ ಇರಬೇಕು, ಅಡಿಪಾಯ ಇರಬೇಕು. ಇಲ್ಲರ ಬಿಲ್ಡಿಂಗ್ ನಿಲ್ಲಲ್ಲ. ಹಾಗೆ ಈ ಕ್ಲಾಸಿಕಲ್ ಮ್ಯೂಸಿಕ್ಕು, ಒಂದು ರಾಗ, ಇವೆಲ್ಲ ಒಂದು ಬೇಸ್ ಇದ್ದಂಗೆ.
ಹಾ,
ಆ ರಾಗಗಳಿಗೆ ತಕ್ಕ ಹಾಗೆ ನೀವು ಕನ್ನಡ ಹಾಡಾರ ಹೇಳಿ, ಹಿಂದಿನಾರ ಹೇಳಿ, ತಮಿಳಾರ ಹೇಳಿ, ಯಾವುದಾದ್ರೂ ಹಾಡಿ, ಆ ಹಾಡುಗಳು ಯಾಕೆ ಉಳ್ಕೊಂಡಿದೆ ಅಂದರೆ ಅದಕ್ಕೆ ಫೌಂಡೇಶನ್ ಇದೆ. ಈಗಿನ ಹಾಡುಗಳಿಗೆ ಫೌಂಡೇಶನ್ ಇರಲ್ಲ, ರಾಗ ಎಲ್ಲ ಅಂದ್ಬಿಡ್ತವೆ ಏನೋ. ನಿಮಗೆ ಕಿರ್ಚುವಂಥ ಹಾಡುಗಳು ಉಳ್ಕೊಳ್ಳಲ್ಲ, ತಲೆ ಆಡಿಸುವಂಥ ಹಾಡುಗಳು ಉಳ್ಕೊಳ್ಳಲ್ಲ, ಕಾಲು ಆಡಿಸುವಂಥ ಹಾಡುಗಳು ಉಳ್ಕೊಳ್ಳಲ್ಲ, ಡ್ಯಾನ್ಸ್ ಮಾಡೋ ಹಾಡುಗಳು ಉಳ್ಕೊಳ್ಳಲ್ಲ. ಎಂಥ ಹಾಡುಗಳು ಗೊತ್ತಾ ಉಳ್ಕೊಳ್ಳೋದು? ನಿಜವಾಗ್ಲೂ ನೀವು ಒಬ್ಬರೇ ಇದ್ದಾಗಲೂ ಆ ಹಾಡನ್ನೇ ನೀವು ಹಾಡಬೇಕು.
ಹೌದು
ನಿಮ್ಮ ಬಾಯಲ್ಲಿ ಆ ಹಾಡು ಹಾಡೋ ಆಗಿರ್ಬೇಕು. ಅಂದರೆ ಒಬ್ಬ ಸಾಮಾನ್ಯನಿಗೂ ಅದು ಹಾಡೋ ಆಗಿರ್ಬೇಕು, ಅಂಥದ್ದು ಉಳ್ಕೊಳ್ಳುತ್ತೆ. ಹಾಗಾಗಿ ಅವತ್ತಿನ ದಿವಸದ ಚಿತ್ರಗಳಾಗಲಿ, ಸಂದೇಶಗಳಾಗಲಿ, ಅಥವಾ ಅಭಿನಯ ಕೆಲಸ ಯಾವುದೇ ಆಗಲಿ, ಅದೆಲ್ಲ ಯಾಕೆ ಉಳ್ಕೊಂಡಿದೆ ಹಾಗೆ. ಇವತ್ತಿನ ದಿವಸ ಇವತ್ತಿನ ದಿವಸ ಎಲ್ಲ ಟೆಂಪ್ರರಿ, ಇವತ್ತಿರುತ್ತೆ ನಾಳೆ ಏನು ಅಂತ ಗೊತ್ತಿಲ್ಲ. ಸ್ಥಿರವಾಗಿ ಉಳ್ಕೊಳ್ಳುತ್ತೆ ಅನ್ನೋದು ಗ್ಯಾರಂಟಿ ಇಲ್ಲ.
ಹೌದು ಸರ್, ಆ ಹಾಡುಗಳ ಅರ್ಥಗರ್ಭಿತವಾದಂಥ ಪದಗಳು ಸರ್ ಈಗಲೂ ನಮ್ಗೆ ಯಾವುದೋ ಒಂದು ಒಂದೇ ಬಳ್ಳಿಯ ಎರಡು ಹೂವುಗಳು ಅಂತ ಏನೋ, ನಡೆವೆ ದೂರ ಎಲ್ಲೆಲ್ಲೂ ಲೋಕವೇ, ಈ ಲೋಕವೆಲ್ಲ ದೂರ ಘೋರ ಎಲ್ಲೆಲ್ಲೂ ಶೋಕವೇ.
ನೀನೆಲ್ಲಿ ನಡವೆ ದೂರ ಹ್ಮ್ ಗೋರ ಹ್ಮ್
ಸರ್, ಏನು ಅರ್ಥಗರ್ಭಿತವಾದಂಥ ಹಾಡು ಇಲ್ಲಿವರೆಗೂ ಬದುಕಿದೆ ಅನ್ನೋದು ಅನ್ ಅನ್ನೋದಕ್ಕೆ ಆ ಒಂದು ಏನು ಜನ ಆ ಥರ ಇದ್ರು ಅಂತ ಹೇಳ್ಬೋದಾ ಅಥವಾ?
ಒಂದು ಆ ಸಾಹಿತ್ಯ ರಚನೆ ಮಾಡಿದಾರಲ್ಲ, ಈ ಲೋಕವೆಲ್ಲ ಘೋರ ಎಲ್ಲೆಲ್ಲೂ ಶೋಕವೇ ಅಂತ ಹೇಳ್ತಾರದು.
ಆ ಒಂದು ಅರ್ಥಗರ್ಭಿತವಾದಂತಹ ಹಾಡು, ಬಹಳ ಶ್ರೇಷ್ಠ ಗಾಯಕ ನಮ್ಮ ಮೊಹಮ್ಮದ್ ರಫಿಯವರು ಹಾಡಿರುವಂತಹ ಹಾಡು.
ಕನ್ನಡದಲ್ಲಿ ಏಕೈಕ ಹಾಡು.
ಹೌದು ಹೌದು. ಆಮೇಲೆ ಅವರು ಹಾಡಲ್ಲ ಅಂತ ಹೇಳಿದ್ರು ಅಂತ ಕೆಲವು ಕಡೆ ನ್ಯೂಸ್ ಇದೆ, ಅಥವಾ ಹಾಡಕ್ಕಾಗಲ್ಲ ಅಂತ ಹೇಳ್ತಾರೆ ಅಂತ. ಏನು ಬೇಕಾದ್ರೂ ಆಗಿರ್ಬೋದು ಒಳಗಡೆ. ಈಗ ಹೊಗೆ ಬೇರೆ ಯಾವ ಥರ ಬೇಕಾದ್ರೆ ಆಡುತ್ತೆ ಇರಲಿ, ಬಟ್ ಆ ಮಹಾನ್ ಗಾಯಕ ಹಾಡಿದ್ದು, ಆತನ ಧ್ವನಿ ಎಲ್ಲವೂ ಪೂರಕವಾಗಿತ್ತು, ಮಾರಕವಾಗಿಲ್ಲ. ಈಗಿನ ಥರದ್ದು ಯಾವುದೂ ಆ ಕರ್ಕಶವಾಗೂ ಇರ್ತಿರ್ಲಿಲ್ಲ. ಆದ್ದರಿಂದ ಆ ಹಾಡು ಇನ್ನೂ ಚಿರಸ್ಥಾಯಿಯಾಗಿದೆ.
ಸೊ ಬಹಳ ಸಂತೋಷ ಆಯ್ತು ಸರ್ ನಿಮ್ ಜೊತೆ ಮಾತಾಡಿ ಹಂಚ್ಕೊಂಡಿದ್ದು. ಸೊ ಕೊನೆಯದಾಗಿ ಸರ್, ಈಗಿನ ಯೂತ್ಸ್ಗೆ ನಿಮ್ಮ ಒಂದೆರಡು ಅನುಭವದ ಮಾತುಗಳ ಹೇಳೋದಾದ್ರೆ?
ಬರೀ ನೀವಷ್ಟೇ ಬದುಕೋದಲ್ಲ, ಬೇರೆಯವ್ರನ್ನೂ ಬದುಕಿಸಿ. ಬರೀ ನೀವು ಕಾರ್ ತಗೊಳ್ಳೋದಲ್ಲ, ಸರಿಯಾಗಿ ಪಾರ್ಕ್ ಮಾಡೋದು ಕಲ್ತ್ಕೊಳ್ಳಿ. ಬರೀ ನಿಮ್ಮನೆಯವ್ರು ಮಾತ್ರ ಚೆನ್ನಾಗಿರ್ಬೇಕು ಅನ್ಕೊಳ್ಳದೆ ಎಲ್ಲರೂ ಚೆನ್ನಾಗಿರ್ಲಿ ಅಂತ ಹೇಳಿ ಕೆಲಸ ಮಾಡಿ. ಸರ್ವೇ ಜನ ಸುಖಿನೋ ಭವಂತು ಅನ್ನೋ ಹಾಗೆ ಇರಿ. ಬೇರೆಯವ್ರ ಕಷ್ಟಕ್ಕೂ ಆಗಿ ನಿಮ್ಮ ಕಷ್ಟಕ್ಕೂ ಬೇರೆಯವ್ರು ಆಗಕ್ಕೆ ಬರ್ತಾರೆ ಅಷ್ಟೇ.
ಎಸ್ ವೀಕ್ಷಕರೇ, ನೋಡಿದ್ರಲ್ಲ ನೋಡಿ, ಹಿರಿಯರ ಮಾತು ಒಂದೊಂದು ಪದಕ್ಕೂ ಒಂದೊಂದು ಅರ್ಥ ಇರುತ್ತೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಕಾರ್ ಮಾತ್ರ ತಗೋಬೇಡಿ, ಪಾರ್ಕ್ ಮಾಡೋದು ಕಲ್ತ್ಕೋಬೇಡಿ ಕಲ್ತ್ಕೊಳ್ಳಿ ಅಂತ ಅಂದ್ರೆ ಅರ್ಥ ಏನ್ ಗೊತ್ತಾ? ನಾವು ಬದುಕೋದೊಂದೇ ಅಲ್ಲ, ನಮ್ಮ ತಂದೆ ತಾಯಿನೂ ಬದುಸ್ಕೊಳ್ತಾ ಅವ್ರಿಗೂ ಜೀವನದಲ್ಲಿ ಖುಷಿ ಕೊಡ್ತಾ ಬದುಕ್ರಿ ಅನ್ನೋದು. ಸೊ ನೋಡಿ, ದೊಡ್ಡ ಮನೆಗೆ ಬಂದ್ರೆ ದೊಡ್ಡವಾದಂತಹ ದೊಡ್ಡದಾದಂತಹ ಅರ್ಥಪೂರ್ಣವಾದಂತಹ ಸಂದೇಶ ಸಿಗುತ್ತೆ ಅನ್ನೋದಕ್ಕೆ ನಮ್ಮ ಅಶ್ವಥ್ ಸರ್ ಮನೆ, ನಮ್ಮ ಚಾಮಯ್ಯ ಮೇಷ್ಟ್ರು ಮನೆ, ಅವರ ರಕ್ತನ ಇವರು. ಆ ಶಂಕರ್ ಅಶ್ವಥ್ ಸರ್ ನಮ್ಮ ಜೊತೆ ಇಷ್ಟೊತ್ತು ಟೈಮ್ ಕೊಡೋದೇ ಕಷ್ಟ ಅವರು. ಸೊ ಎಷ್ಟು ಪ್ರೀತಿಯಿಂದ ಮಾತಾಡಿದ್ರು, ಊಟ ಮಾಡಿಸಿದ್ರು, ಮನೆಯೆಲ್ಲ ತೋರಿಸಿದ್ರು, ಬಹಳ ಖುಷಿ ಆಯ್ತು. ಸೊ ಇವ್ರಿಗೆ ಕನ್ನಡ ಚಿತ್ರರಂಗದಲ್ಲಿ ಇನ್ನಷ್ಟು ಸಾಕಷ್ಟು ಅವಕಾಶಗಳನ್ನ ಸಿಕ್ಕಿ ನಮ್ಮಂತ ಯೂತ್ಸ್ಗಳಿಗೆ ಒಂದು ಉತ್ತಮವಾದ ಸಂದೇಶ ಇವರಿಂದ ಬರಲಿ ಅನ್ನೋದೇ ನಮ್ಮ ಆಶಯ. ಇಂತಹ ಸಾಕಷ್ಟು ಸುದ್ದಿಗಳನ್ನ ನಿಮ್ಮ ಮುಂದೆ ತರುವಂತ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾನೆ ಇರ್ತೀನಿ. ನೋಡ್ತಾ ಇರಿ SIRA twenty four news. ನಾನು ನಿಮ್ಮ ಬರ್ಗೂರ್ ಅರ್ಷದ್.